Hi friends, welcome back to my channel. ಇವತ್ತು ನಾವು ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ ನ್ಯಾಚುರಲ್ ಆಗಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಅದನ್ನು ಮಾಡೋದನ್ನ ನಾವು ತೋರಿಸ್ತೀವಿ, ಬನ್ನಿ ಇವಾಗ. ನೋಡಿ, ಇವಾಗ ಕಬಾಬ್ ಮಾಡ್ತಾಯಿದ್ದೀವಿ. ಕಬಾಬ್ ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: ಹಸಿಮೆಣಸಿನ್ಕಾಯಿ ಒಂದು 20, ಬೆಳ್ಳುಳ್ಳಿ ಒಂದು 4 ಗಡ್ಡೆ, ಒಂದು 2 ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ. ಇವನ್ನ ಮಿಕ್ಸಿಗೆ ಹಾಕಿ ರುಬ್ಕೊಂಬರ್ಬೇಕು. ನೋಡಿ, ಒಂದು 3 ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀವಿ. ನಾವಿಲ್ಲಿ 1.5 kg ಅಷ್ಟು ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಕಡಲೆ ಹಿಟ್ಟು ತೊಗೊಂಡಿದ್ದೀವಿ 1 ಸ್ಪೂನಷ್ಟು, 2 ಸ್ಪೂನಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಬೇಕು. 2 ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಬೇಕು. ಇವಾಗ ರುಬ್ಕೊಂಡಿರೋಂಥ ಮಸಾಲಾನು ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ಇವಾಗ ಚಿಕನೆಲ್ಲ ಹಾಕಿ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಒಂದು ಅರ್ಧ ಅವರ್ ಆದಮೇಲೆ ಎಣ್ಣೆಲಿ ಬಿಟ್ಟು ಕರಿಬೇಕು. ನೋಡಿ, ಇಲ್ಲಿ ಯಾವುದೇ ಥರದ್ದು ನಾವು ಕಲ್ಲರು ಬಳಸ್ತಾ ಇಲ್ಲ. ಕಲ್ಲರೆಲ್ಲ ತಿನ್ನಬಾರ್ದು, ಅದಕ್ಕೆ ಇಲ್ಲಿ ನ್ಯಾಚುರಲಾಗೆ ನಾವು ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಕಬಾಬ್ನ ಒಂದೊಂದೇ ಹಾಕ್ಕೊಂಡು ಎಣ್ಣೆಯಲ್ಲಿ ಕರಿಬೇಕು ಚೆಂದಾಗಿ. ನೋಡಿ, ಇವಾಗ ಒಂದು ಸೈಡ್ನ ತಿರುಗಿಸ್ಕೊಳ್ಬೇಕು ಈ ಥರ. ನೋಡಿ, ಕಬಾಬು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಕಲರ್ ಬಂದಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.